ರೀಸೇಲ್ ಮಾಡ್ತಾಳೆ ಅವಳು. ನಮಗೆ ಕೊಟ್ಟಿರೋದಲ್ಲ, ನಮಗೆ ಕೊಟ್ಟಿರೋದು ಅನ್ಕೋಬಿಟ್ಟ ನೀನು. ಇದು
Not in very very good condition.
ಹಾಂ, ತುಂಬ ತುಂಬ. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಆಗಸ್ಟ್ 8, 8:30 ಆಯ್ತಾ ಬಂತು. ಕ್ಲಿಯನ್ನ ಸ್ಕೂಲ್ಗೆ ಡ್ರಾಪ್ ಮಾಡಿಬಿಟ್ಟು ನಾನು ಹಿಂಗೆ ಒಂದು ಸ್ಲೋ ವಾಕ್ ಮಾಡ್ತಾಯಿದ್ದೀನಿ ಪಾರ್ಕಲ್ಲಿ. ಇವತ್ತು ಕ್ಲಿಯಾಗೆ ಬರೀ 1 ಅವರ್ ಸ್ಕೂಲು, ಯಾಕೆಂದರೆ ಕ್ಲಿಯಾಗೆ ನ್ಯಾಷನಲ್ ಡೇ ಸೆಲೆಬ್ರೇಷನ್ ಇದೆ. ಸೊ ಬರೀ 1 ಅವರು. ಆ್ಯಕ್ಚುಲಿ ಇಲ್ಲಿ ನ್ಯಾಷನಲ್ ಡೇ ನಾಳೆ, ಅಂದರೆ ಆಗಸ್ಟ್ 9, ಬಟ್ ಸ್ಕೂಲ್ಗಳಲ್ಲೆಲ್ಲ ಇವತ್ತೇ ಮಾಡ್ತಾಯಿದ್ದಾರೆ. ನಾಳೆಯಿಂದ ಅವ್ರಿಗೆ ರಜಾ 3 ದಿನ ಕಂಟಿನ್ಯೂಸ್ ಆಗಿ. ಇವತ್ತು ಬರೀ 1 ಅವರ್ ಅಲ್ವಾ, ಸೊ ನಾನು ಅವಳನ್ನ ಹಿಂಗೆ ಪಿಕ್ ಮಾಡ್ಕೊಂಡು ಹೋಗಬೇಕು. ಮನೆಗೆ ಹೋದರೆ ಮತ್ತೆ ಬರೋ ಅಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತ. ಸೊ ನಾನು ಇಲ್ಲೇ ಒಂದು ರೌಂಡ್ ವಾಕ್ ಮಾಡ್ತಾಯಿದ್ದೀನಿ. 1 ಅವರ್ ಹಿಂಗೆ ಟೈಮ್ ಪಾಸ್ ಮಾಡಿಬಿಟ್ಟು ಅವಳನ್ನ ಪಿಕ್ ಮಾಡಿಬಿಟ್ಟು ಕರ್ಕೊಂಡು ಹೋಗಬೇಕು. ಟೈಮ್ 9:10 ಇವಾಗ. ತುಂಬ ಬಿಸಿಲಾಗ್ತಾ ಇದೆ. ಇವಾಗ ಅವಳನ್ನ ಪಿಕ್ ಮಾಡೋಕೆ ಹೋಗಬೇಕು. ಬನ್ನಿ, ಅವಳನ್ನ ಪಿಕ್ ಮಾಡಿಕೊಂಡು ಮನೆಗೆ ಹೋಗೋಣ. ನ್ಯಾಷನಲ್ ಡೇಗೆ ಅಂತ ಇದೆಲ್ಲ ಆರ್ಟ್ ಮಾಡಿ ಹಾಕಿದ್ದಾರೆ. ವೆಯ್ಟ್ ಮಾಡ್ತಾ ಇದ್ದೀನಿ, ಇನ್ನೂ ಸ್ಕೂಲ್ ಬಿಟ್ಟಿಲ್ಲ. ನಾನು 9:15ಗೆ ಅಂತ ಕನ್ಫ್ಯೂಸ್ ಮಾಡಿಕೊಂಡು 9:15ಇಂದ ವೆಯ್ಟ್ ಮಾಡ್ತಾಯಿದ್ದೀನಿ. ಅಲ್ಲಿ ನೋಡಿದ್ರೆ ಯಾವ ಪ್ಯಾರೆಂಟ್ಸು ಬಂದೇ ಇರಲಿಲ್ಲ. ಯಾಕಪ್ಪ ಪ್ಯಾರೆಂಟ್ಸ್ ಬಂದೇ ಇಲ್ಲ ಅಂತ ನೋಡ್ತಾ ಇದ್ದೆ. ಆಮೇಲೆ ಯಾವುದಕ್ಕೂ ಇರಲಿ ಅಂತ ಆ್ಯಪ್ ಓಪನ್ ಮಾಡಿ ನೋಡಿದ್ರೆ ಅದು 9:45ಗೆ ಇದ್ದಿದ್ದು ಪಿಕಪ್ಪು. ಒಂದಷ್ಟು ಫ್ರೂಟ್ಸ್ಗಳನ್ನ ತೊಗೊಂಡೋಗ್ಬೋದಾ ನೋಡ್ತಾ ಇದ್ದೀನಿ. ಇನ್ನೂ ಹಾಫ್ ಆನ್ ಅವರ್ ಟೈಮ್ ಇತ್ತಲ್ಲ, ಅದಕ್ಕೆ ಹಾಲು ಎಲ್ಲ ತೊಗೊಂಡು ಇವಾಗ ಇಲ್ಲೇ ಕಮ್ಯುನಿಟಿ ಸೆಂಟರಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಪಕ್ಕದಲ್ಲೇ ಇದೆ, ಸೊ ವೆಯ್ಟ್ ಮಾಡ್ತಾ ಕೂತಿದ್ದೀನಿ. ಪುಟ್ಟು ಸ್ಕೂಲಲ್ಲಿ ಕೊಟ್ಟಿರೋದು ತಗೊಂಡು ಬಂದು ಓಡ್ತಾ ಇದೆ. ಏನಮ್ಮ, ಐಸ್ ಕ್ರೀಮಾ? ಇಲ್ಲ, ನಡಿ ಮನೆಗೆ ಹೋಗ್ಬೇಕು ಇವಾಗ, ಆಯಿತಾ? ಬೇಡಮ್ಮ, ತಿನ್ನಂಗಿಲ್ಲ. ನಮ್ಮ ಪುಟ್ಟಿ ಆಚೆ ಬಂದ್ಬಿಟ್ಟು ಕಣಿ ಸ್ಟಾರ್ಟು, ಅದು ತಿನ್ನಬೇಕು ಇದು ತಿನ್ನಬೇಕು ಅಂತ. ಸ್ಕೂಲಲ್ಲಿ ಏನು ಮಾಡಿದೆ ಹೇಳು ಫಸ್ಟು. ಸ್ಕೂಲಲ್ಲಿ ಏನು ಮಾಡಿದೆ? ವಾಕುಮ್ಮ, ಸ್ಕೂಲಲ್ಲಿ ಏನೇನು ಮಾಡಿದೆ ಹೇಳಲ್ವಾ?
No.
ಯಾಕೆ?
Play.
ಹ್ಞೂ.
Play.
ಹೇಳು, ಕನ್ನಡದಲ್ಲಿ ಹೇಳು. ಸ್ಕೂಲಲ್ಲಿ ಏನೇನು ಮಾಡಿದೆ? ಟಯರ್ಡ್ ಆಗೋಯ್ತಾ? ಸುಸ್ತಾಗೋಯ್ತಾ? ಏನು ಮಾಡಿದೆ ಸುಸ್ತಾಗೋ ಥರ? ಹ್ಞೂ.
ಇದೇನಿದು?
ಬೇಡ ಈಗ ಅವಳಿಗೆ. ಡ್ಯಾಡಿಗೆ ತೋರ್ಸವಾ? ಡ್ಯಾಡಿಗೆ ತೋರ್ಸಲ್ವಾ? ಅವಳಿಗೆ ಹೊಟ್ಟೆ ಹಸಿ ಅಂತೆ, ಅದಕ್ಕೆ ಮಾಡ್ತಾ ಇದ್ದಾಳೆ. ಫಸ್ಟು ಬಾಳೆಹಣ್ಣು ತಿನ್ನು.
ಸಖತ್ತಾಗಿದೆ.
ಇದು ಕೊಟ್ಟಿದ್ದಾರೆ ವಿಷಲ್ಲು, ಫ್ಲ್ಯಾಗ್, ಲೈಟ್ಸು. ಹೆಂಗೆ ಆನ್ ಮಾಡೋದಿದು? ಹೆಂಗೋ ಆನ್ ಮಾಡೋದಿದು? ಹಾಂ, ಇಲ್ಲಿ ಟಾರ್ಚ್. ಏನವ ಅದು?
Very nice. ಲಾ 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 ಅಂತ ಇದು.
ಅದು ಅಣ್ಣ ಬಂದಮೇಲೆ ಮಾಡುವಂತೆ ಬಿಡು. ನೀನು ಹೋಗ್ತೀಯ ಕರ್ಕೊಂಡು ಬರೋಕ್ಕೆ 11:30ಗೆ?
ನಮ್ಮ ರಾನಿಲಿ ಈ ಥರದ್ದೆಲ್ಲ ಚೆನ್ನಾಗಿ ಮಾಡ್ತಾನೆ. ತುಂಬ ಇದ್ದಾನೆ ಹತ್ರ ಬಾ. ಕ್ಲಿಯನ್ ಸ್ಕೂಲಲ್ಲಿ ಕೊಟ್ಟಿರೋದನ್ನ ಇವನು ಇವಂದು ಸ್ಕೂಟರ್ಗೆ ಹಾಕೊಂಬಿಟ್ಟು ಇದು
Clear gunu scooter.
Light ಮಾಡ್ಕೊಬಿಡಿಯಾನೆ. ಏನು ಹೌದಾ?
Clear scooter gunu.
ಇದು ರೆಡ್, ನಿಂದು ರೆಡ್, ಅವ್ಳಿಗೆ ವೈಟ್ ಹಾಕಿದ್ಯಾ?
Yes.
Good. ಸಂಜೆ 5:30 ಆಯಿತು. ನಮ್ಮ ಪಾಪು ಎಲ್ಲ ಹೋದರು ಆಟಾಡೋಕ್ಕೆ. ಪ್ರೀತಿದು ಫ್ರೆಂಡ್ ಹೋದ್ರಲ್ಲ, ಅವರು ಎಲ್ಲ ಏನೇನೋ ಕೊಟ್ಟಿದ್ದಾರೆ. ಮೇಯ್ನ್ ವೇಯಿಂಗ್ ಮಿಷಿನ್ ಕೊಟ್ಟಿದ್ದಾರೆ. ವೆಯ್ಟಿಂಗ್ ಅಂತ ಇದ್ದೀನಿ ನಾನು. ನಾನು ಎಷ್ಟು kg ಇದ್ದೀನಿ ನೋಡೋಣ ಬಿಡ, ನಾನು ನೋಡ. ಏ ಓ
ಕೊಡು, ಹಿಡ್ಕೊತೀನಿ.
ತಗೋ, ಕರೆಕ್ಟಾಗಿ ನೋಡು.
ಹ್ಞೂ, ಕಾಣಿಸ್ತಾ?
ಹ್ಞೂ, 66, 67 ಬಾ, ನೀನು ಚೆಕ್ ಮಾಡು.
ನಂದ ನಾನು ಲಾಸ್ಟ್ ಟೈಮ್
ಹ್ಞೂ, ಡೈರೆಕ್ಟಾಗಿ ಹಂಗೆ ತೋರಿಸ್ಬೇಕು. ಹಾಂ,
67 ಇದ್ದೆ ಚೆಕ್ ಮಾಡಿದಾಗ. ಅಲ್ಲ, 67 ಇದ್ದೀನಿ, 57 ಇದ್ದೆ. ಇವಾಗ
56.
55.95.
ಹ್ಞೂ, ಪರವಾಗಿಲ್ಲ,
ವಿತಿನ್ 56 ಮೇಲಿರಬಾರ್ದು. ನಾನು 56 57 ಮೇಲಿದ್ದರೆ ಒಳ್ಳೇದಲ್ಲ ನನ್ನ ಹೈಟಿಗೆ. ಕರೆಕ್ಟ್ ವೆಯ್ಟ್. ಇನ್ನೂ 1 kg ಇಳಿಸಿದ್ರು ನಡೆಯುತ್ತೆ.
ಕರೆಕ್ಟಾಗಿದೆಯಾ? ಸೊ ಈ ವ್ಯಾಕ್ಯೂಮ್ ಕ್ಲೀನರ್ ಅನ್ಬಾಕ್ಸ್ ಮಾಡ್ತಾ ಇದೆಯಾ?
ಅನ್ಬಾಕ್ಸ್ ಎಲ್ಲ ಅವಳಿಗೆ ಇದು ರೀಸೇಲ್ ಮಾಡ್ತಾಳೆ ಅವಳು. ನಮಗೆ ಕೊಟ್ಟಿರೋದಲ್ಲ, ನಮಗೆ ಕೊಟ್ಟಿರೋದು ಅನ್ಕೋಬಿಟ್ಟ ನೀನು. ಇದನ್ನು ಸೇಲ್ ಮಾಡ್ತಾಳಂತೆ ಅವಳು.
ಹ್ಞೂ, ಓಕೆ,
ಇದನ್ನು ಫೋಟೋಸ್ ಕಳ್ಸೋಕೆ ಹೇಳಿದಾಳೆ. ಇವಾಗ ಫೋಟೋಸ್ ಕಳಿಸ್ಬೇಕು. ಓಪನ್ ಮಾಡಿಬಿಟ್ಟು ಒಂದು
ಓಪನ್ ಮಾಡು, ಹೆಂಗಿದೆ ನೋಡೋಣ.
ಫ್ರೀ ಆದಾಗ ಫೋಟೋಸ್ ಕಳಿಸು ಅಂತ ಹೇಳಿದ್ಲು. ಹಂಗಾಗಿ ಇಲ್ಲಿಟ್ಟಿರೋದು. ನೀನೇನು ನನಗೆ ಇನ್ನೊಂದು ವ್ಯಾಕ್ಯೂಮ್ ಅಂತ ಖುಷಿ ಆಗ್ಬಿಟ್ಟ.
ಹ್ಞೂ,
ಸುಮಾರು ಸೇಲ್ ಮಾಡಿದ್ಲು ಅವಳು.
ಇದು ವೇಯಿಂಗ್ ಮಿಷಿನ್ ಯಾರಿಗೆ, ನಮಗೇನಾ?
ಹಾಂ, ವೇಯಿಂಗ್ ಮೆಷಿನ್ ನಮಗೇನೆ. ನಿನ್ನ ಹತ್ರ ಇಲ್ಲ ಅಲ್ವಾ, ತಗೋ ಅಂತ ಅಂದ್ಬಿಟ್ಟೆ ಕೊಟ್ಟಿರೋದು ಅದು.
ಚೆನ್ನಾಗಿದೆ.
ಹ್ಞೂ,
ನಮ್ಮನೆ ಧೂಳೇ ಇಲ್ಲ ಇವತ್ತು.
ಅದು ಸಾಯಂಕಾಲ ತಾನೇ ಮನೆ ಒರೆಸಿದ್ನಲ್ವ, ಅದಕ್ಕೆ.
ಓ, ಇಲ್ಲೂ ಆನ್ ಆಫ್ ಇದೆ. ಹ್ಞೂ, Okay, not in very very good condition.
okay, photo ತೆಗೆದು. ಹಾಂ, ತುಂಬ ಸುಮಾರು ವರ್ಷದಿಂದ ಯೂಸ್ ಮಾಡಿದಾರಲ್ಲ. ಏ ಹುಷಾರ್ ಕಣೋ
<laughs> ಜಾಸ್ತಿ
ಯಪ್ಪ, ಬೇರೆಯವ್ರ ಮನೆಯದು ಇಟ್ಕೊಳ್ಳೋದು ಅಂದರೆ.
ತುಂಬ ಚೆನ್ನಾಗಿದೆ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಹಕ್ಕಿಗಳು
ಬಂತು ಬಂತು, ಇನ್ನೊಂದು ಬಂತು. ಈ ಥರನೂ ಒಂದು ಫೋಟೋ ತೆಗಿ. ಈ ಬಾಕ್ಸ್ ಒಳಗಡೆ ಇರೋದು.
ಇದೆಲ್ಲಿತ್ತಿದು?
ಹಾಂ,
ಇದು ಓಪನ್ ಇತ್ತಾ ಇದೇನು?
ಅವಳು ಎಷ್ಟರ ಮಟ್ಟಿಗೆ ಬಾಕ್ಸ್ಗಳು ಪ್ರತಿಯೊಂದು ಏನೇನು ತಗೊಂಡಿದ್ರೋ ಅದಕ್ಕೆಲ್ಲದಕ್ಕೂ ಬಾಕ್ಸ್ಗಳು ಹಂಗೆ ಇಟ್ಟು ಅದರಲ್ಲಿ ಹಂಗಂಗೆ ಹಾಕಿ ಸೇಲ್ ಮಾಡಿದ್ಲು ಸೂಪರಾಗಿ. ಇದನ್ನು ರಾನಿಲಿಗೆ ಕೊಟ್ಟಿದ್ಲು. ಅವಳು ಮೌಕ್ತಿ ಎಷ್ಟು ನೀಟಾಗಿ ಇಟ್ಕೊಂಡಿದ್ಲು ಗೊತ್ತಾ? ರಾನಿಲ್ಗೆ ಕೊಟ್ಟ ದಿನವೇ ಈ ಥರ ಶೇಪಲ್ಲಿ ಅವನೇ ಮಾಡಿರೋದು, ಇದನ್ನು ಕಟ್ ಮಾಡಿರೋದು. ಅದು ಇನ್ನೂ ಸ್ಪೀಡಾಗಿ ಮಾಡ್ತೀನಿ ಅಂತನೋ ಏನು ತಲೆನಲ್ಲಿ ಇಟ್ಕೊಂಡು ಮಾಡೋದ್ನೋ ಏನೋ ಗೊತ್ತಿಲ್ಲ. ಈ ಕಡೆ ಮತ್ತು ಈ ಕಡೆ ಎರಡು ಒಂದೇ ಥರ ಕಟ್ ಮಾಡಿದ್ದಾನೆ ನೋಡಿ.
ಕ್ಲೀನರ್ ಓಪನ್ ಮಾಡಿದೆಲ್ಲ ಬಾಕ್ಸ್ ಒಳಗಡೆ ಹಾಕಾಯಿತು. ಆ್ಯಕ್ಚುಲಿ ಜಾಸ್ತಿ ಫೋಟೋ ತೆಗಿಲೇ ಇಲ್ಲ ಕಣೆ.
ಇನ್ನೊಂದೆರಡು ತೆಗಿಬೇಕಿತ್ತು, ಬಟ್ ಇದಂತೂ ನನಗೆ ಬೇಕಿತ್ತು, ಯೂಸ್ ಆಗುತ್ತೆ. ಆ್ಯಕ್ಚುಲಿ ಮಕ್ಕಳು ಇಲ್ಲ ಅಂತ ಇವಾಗ ಓಪನ್ ಮಾಡಿರೋದು. ಮಕ್ಕಳು ಏನಾರು ಇದ್ದಿದ್ರೆ ಇವಾಗ ಈ ಬಾಕ್ಸ್ ಎಲ್ಲ ಕಿತ್ತು ಅರ್ಧಾಕಿ ಏನಿದೆ ಏನಿದೆ ಕವರೆಲ್ಲ ಕಿತ್ತು ಮಾಡಿರೋರು. ಸೊ ಅವ್ರು ಇಲ್ಲದೆ ಇರೋ ಟೈಮ್ ನೋಡ್ಕೊಂಡೇ ನಾವು <laughs> ಓಪನ್ ಮಾಡಿದ್ದಿದ್ದು.
ಸೊ ಆಯಿತು, 6 o'clock ನೀನು ಹೊರಡ್ಬೇಕಲ್ಲ.
ನನ್ನ ಫ್ರೆಂಡ್ ಒಬ್ಳು ಕುಂಕುಮಕ್ಕೆ ಕರೆದಿದ್ದಾಳೆ, ಅವಳ ಮನೆಗೆ ಇವಾಗ ಹೋಗ್ಬೇಕು. ಇವಾಗ ರೆಡಿ ಆಗಿಬಿಟ್ಟು ಮಕ್ಕಳು ಕರ್ಕೊಂಡು ನಾನು ರೆಡಿ ಆಗಿಬಿಟ್ಟು ಅವಳ ಮನೆಗೆ ಹೋಗ್ತೀನಿ. ಇನ್ನೊಬ್ಬರು ಫ್ರೆಂಡ್ ಬರ್ತಾರೆ, ಇಬ್ಬರು ಹೋಗ್ಬಿಟ್ಟು. ಇವಾಗ ಬಂದ್ವಿ ನನ್ನ ಫ್ರೆಂಡ್ ಅಪಾರ್ಟ್ಮೆಂಟ್ಗೆ. ಇವಾಗ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಮುಂಚೆ ನಾವು ಇಲ್ಲೇ ಇದ್ದಿದ್ದು. ಸೊ ಇಲ್ಲೊಂದು ಸ್ವಲ್ಪ ಜನ ಫ್ರೆಂಡ್ಸ್ ಇದ್ದಾರೆ, ಅವಾಗ ಅವಾಗ ಹಿಂಗೆ ಬರ್ತಾ ಇರ್ತೀನಿ. ನಾನು ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ, ಮಕ್ಕಳು ಇಲ್ಲೇ ಆಟ ಆಡ್ಕೊಳ್ಳಿ ಅಂತ ಬಿಟ್ಬಿಟ್ಟು ಹೋದೆ. ಆಮೇಲೆ ಎಲ್ಲ ಇಲ್ಲೇ ಆಟ ಆಡ್ತಾ ಇದ್ರು ಚೆನ್ನಾಗಿ. ನನ್ನ ಫ್ರೆಂಡ್ ಮನೆಯಲ್ಲಿ ಕುಂಕುಮ ಮುಗಿಸ್ಕೊಂಡು ಇವಾಗ ಪಕ್ಕದಲ್ಲೇ ಇರೋ ಮಾಲ್ಗೆ ಹೋಗ್ತಾ ಇದ್ದೀವಿ. ನನ್ನ ಫ್ರೆಂಡ್ ಮನೆಗೆ ಹೋದಾಗ ಅವಳು 7 ವಾರ ವ್ರತ ಮಾಡಿದ್ಲು, ರಾಘವೇಂದ್ರ ಸ್ವಾಮಿಗಳದ್ದು ವ್ರತ ಮಾಡಿದ್ಲು. ಮುಗೀತು ಇವತ್ತು. ಸೊ ಹಾಗಾಗಿ ಕುಂಕುಮ ಕರೆದಿತ್ತು. ಅವ್ರ ಮನೆಗೆ ಹೋದಾಗ ಮಂತ್ರಪಠಣೆ ಈ ಥರ ಮತ್ತು ರಾಘವೇಂದ್ರ ಸ್ವಾಮಿಗಳದ್ದು ಮಹಿಮೆ ಈ ಥರ ಎಲ್ಲ ಮಾತಾಡಿಕೊಂಡು ಟೈಮ್ ಪಾಸ್ ಆಯಿತು. ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ.
Why do you give back your dead
ಇವಾಗ ಮನೆಗೆ ಬಂದ ತಕ್ಷಣ ಅಶ್ವಿನ್ ಪಕ್ಕದಲ್ಲೇ ಇರೋ ಮಾಲ್ಗೆ ಹೋಗಬೇಕು ಅಂತ ಹೇಳ್ದ. ಹಾಗಾಗಿ ಎಲ್ಲ ಮಾಲ್ಗೆ ಹೋಗ್ತಾಯಿದ್ದೀವಿ. ಸಡನ್ನಾಗಿ ಹೇಳ್ದ ಇವತ್ತು, ಸೊ ಏನೋ ಒಂದು ಶರ್ಟ್ ತೊಗೋಬೇಕು ಹೋಗೋಣ ಅಂತ.
What did Daddy say? Daddy, what did Daddy say?
ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ. ರಾತ್ರಿ ಆಗಿದೆ almost, ಇವಾಗ 8 ಗಂಟೆ ಟೈಮು.
What did Daddy say? Me too.
ಇವಾಗ ಹೋಗ್ತಾ ಇದ್ದೀವಿ.
What did Daddy say?
ಇವನಿಗೆ ಶರ್ಟ್ ನಿಜವಾಗ್ಲೂ ಸಿಗುತ್ತಾ ಗೊತ್ತೇ ಇಲ್ಲ ನನಗಂತೂ. ಯಾಕಂದರೆ ಅವ್ನ ಶರ್ಟ್ನ ಹುಡ್ಕಕ್ಕೇನಾದ್ರು ನಿಂತ್ಕೊಂಡ್ರೆ ಒಂದು ವಾರ ಆದರೂ ಒಂದೊಂದ್ಸಲ ಸಿಗಲ್ಲ, ಆ ಥರ ಅವನು ಹುಡ್ಕೋದು.
Daddy, Daddy, after this.
But ನನಗಂತೂ ನೈಟ್ ಜರ್ನಿ ಎಂಜಾಯ್ ಮಾಡ್ತಾಯಿದ್ದೀನಿ.
Daddy said. Daddy said
ಸುಮ್ಮನೆ ಟೈಮ್ ಪಾಸ್ ಮಾಡೋಕ್ಕೆ ಬಸ್ಸಲ್ಲಿ ಕುತ್ಕೊಂಡು ಹೋಗ್ತಾ ಇದ್ದೀನಿ. ಅವನಿಗೆ ಶರ್ಟ್ ಸಿಕ್ಕಿದ್ರು ಖುಷಿ, ಸಿಕ್ಕಿಲ್ಲ ಅಂದರೂ ಖುಷಿ. ಮಕ್ಕಳಂತೂ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ಫೇವ್ರೆಟ್ ಸೀಟ್ ಇದು, ಫ್ರಂಟಲ್ಲಿ ಕುತ್ಕೊಂಡು ಹೋಗೋಕ್ಕೆ.
ಇಲ್ಲಿ ಫ್ರಂಟಲ್ಲಿ ಕುತ್ಕೊಂಡ್ರೆ ಡಿಕ್ಕಿ ಹೊಡೆದಂಗೆ ಆಗುತ್ತೆ.
ರಾನಿಲ್ದು ಕ್ಲಿಯಂದು ರೆಡ್ ಆ್ಯಂಡ್ ವೈಟ್ ಥೀಮ್ ನೋಡ್ಬಿಟ್ಟು ನಾಳೆ NDPಗೆ ನಾನೂ ರೆಡ್ ಆ್ಯಂಡ್ ವೈಟ್ ಥೀಮ್ ಹಾಕೋಬೇಕು ಅಂತ ಅನ್ನಿಸ್ತು. ಹಂಗಾಗಿ ತೊಗೊಳಕ್ಕೆ ಬಂದೆ. ಇಲ್ಲಿ ರೆಡ್ ಒಂದಿದೆ, ವೈಟ್ ಒಂದಿದೆ. ಈ ಎರಡರಲ್ಲಿ ಯಾವುದು ಸೆಲೆಕ್ಟ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಮತ್ತು ನನಗೊಂದು ರೆಡ್ ಆ್ಯಂಡ್ ವೈಟ್. ರೆಡ್ ಮತ್ತು ವೈಟ್ ಎರಡೂ ತಗೋತೀಯಾ?
<laughs> ರೆಡ್ ಆ್ಯಂಡ್ ವೈಟ್ ಎರಡೂ ತಗೊಳ್ಳಲ್ಲ, ಐದರ್ ವೈಟ್ ಅಥವಾ ರೆಡ್. ನಾಳೆ ಹಾಕೊಂಡು ಹೋಗೋಕ್ಕೆ. ನಾಳೆ ನ್ಯಾಷನಲ್ ಡೇ ಪೆರೇಡ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ.
ಇದೊಂಥರ ಮರೂನ್ ಥರ ಇದೆ ಅಲ್ಲ,
ಅದು ಮೆರೂನ್ ಥರ, ಬಟ್ ಸ್ಟಿಲ್ ಓಕೆ ಅನ್ನಿಸ್ತಾ ಇದೆ.
ರೆಡ್ ಆ್ಯಂಡ್ ವೈಟ್ ಇದ್ರೇ ನೋಡೋಣ ಇರು.
ಇವರಿಬ್ರದ್ದು ನೋಡಿ ನನಗೆ ನಾನು ಹಾಕೊಂಡು ಹೋಗೋಣ. ಇಷ್ಟು ವರ್ಷ ಈ ಥರ ರೆಡ್ ಆ್ಯಂಡ್ ವೈಟ್ ಥೀಮಲ್ಲಿ ಹೋಗೇ ಇಲ್ಲ ನಾವು, ಅದಕ್ಕೆ ಯೂನಿಕ್ ಹೋಗಿ ಬಂದಿದ್ದೀವಿ.
Mama, this is S size.
ಎಲ್ಲರೂ ರೆಡ್ ಆ್ಯಂಡ್ ವೈಟ್ ಹಾಕೊಂಡ್ಬರ್ತಾರೆ.
ಎಸ್
I mean ಎಲ್ಲರೂ ಅಂದರೆ ಆಲ್ಮೋಸ್ಟ್.
ಪುಟ್ಟಿ ಏನೇನೋ ಸರ್ಕಸ್ ಮಾಡ್ತಾ ಇದೆ, ಅವಳಿಗೊಂದು ತೆಕ್ಕೊಡ್ಲಿ ಅಂತ, ಇದು ಅವಳಿಗಾಗತ್ತೆ ಅಂತ ಹೋಗ್ಬಿಟ್ಟು ಪಕ್ಕದಲ್ಲೇ ನಿಂತ್ಕೊಬಿಟ್ಟಿದೆ.
But she is only bigger than me.
Self checkout ಮಾಡುವ.
ಬಾ ಪುಟ್ಟ, ನೀನೇ ಮಾಡು.
ಓ, ಯಾರೋ ಹೋದ್ರು ನೋಡು, ಅದಕ್ಕೆ ಹೇಳಿ.
Why is this very big?
ನಾವೇ ಬ್ಯಾಗ್ ತಗೊಳ್ಳೋದು,
ನಾವೇ ಮಡ್ಸ್ಕೊಳ್ಳೋದು,
ನಾವೇ ಮಡಿಸ್ಕೊಳ್ಳೋದು.
ದುಡ್ಡು ನಾವೇ ಕೊಡೋದು. ನೆಕ್ಸ್ಟ್ ಒಂದು ಟೈಲರಿಂಗ್ ಮೆಷಿನ್ ಇಟ್ಬಿಡ್ತಾರೆ, ಸ್ಲೀವ್ಸ್ ಬೇಕಾದ್ರೆ ಅಟ್ಯಾಚ್ ಮಾಡ್ಕೊಳ್ಳಿ. ಶಾಪಿಂಗ್ ಮುಗೀತು, ಇವಾಗ ಮಕ್ಕಳನ್ನ ಕರ್ಕೊಂಡು ಊಟಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲಿ ಒಂದು ಯುನೀಕ್ ಆಗಿರೋ ಹೋಟೆಲ್ ಇದೆ. ಓ, ಕ್ಲೋಸ್ ಆಗೋಗಿದೆ ಎಲ್ಲ.
ಕ್ಲೋಸ್ ಆಗಿಬಿಟ್ಟಿದ್ಯಾ?
ಇಲ್ಲೇ ಅಡುಗೆ ಮಾಡ್ತಾರೆ, ಇಲ್ಲೇ ಹಾಕೊಡ್ತಾರೆ, ಇಲ್ಲೇ ತಿನ್ನೋದು, ಇಲ್ಲೇ ಅಡುಗೆ ಮಾಡ್ತಾ ಇದ್ದು.
ವೆಜಿಟೇರಿಯನ್ನ
ವೆಜಿಟೇರಿಯನ್ ಅಲ್ಲ.
ನಮಗಲ್ವ,
ಛೇ, ಎಲ್ಲ ಲೇಟ್ ಆಯಿತು.
ಇಲ್ಲೇ ಅಡುಗೆ ಮಾಡ್ತಾರೆ, ಇಲ್ಲೇ ಹಾಕೊಡ್ತಾರೆ, ಇಲ್ಲೇ ತಿಂತಾರೆ, ಆ ಥರ ಅಂತೆ.
ಬನ್ನಿ
ಟೈಮು ಲೇಟ್ ಆಗಿಬಿಟ್ಟಿದೆ ಇವಾಗ, ಆಲ್ಮೋಸ್ಟ್ 9:45.
ಬನ್ನಿ ಬನ್ನಿ ಬನ್ನಿ.
ಏನು ಸಿಗುತ್ತೆ ಅದು ತಿನ್ಕೋಬೇಕು. ಎಲ್ಲ ಖಾಲಿ ಇಲ್ಲಂತೂ.
ಚೆನ್ನಾಗಿರುತ್ತೆ ಇದು.
ಚೀಸ್ ಫೊಕೇಶಿಯಾ, ಗಾರ್ಲಿಕ್ ಫೊಕೇಶಿಯಾ ಇದೆಯಾ ನೋಡು.
ಇಲ್ಲಿ ಬೇಕ್ರಿದು ಕಾನ್ಸೆಪ್ಟ್ ಚೆನ್ನಾಗಿರುತ್ತೆ. ನಾವೇ ಎಲ್ಲ ಚೂಸ್ ಮಾಡಿ ನಾವೇ ಈ ಥರ ತಟ್ಟೆಗೆ ಹಾಕ್ಕೊಂಡು ತೊಗೊಳೋದು.
ಬೇರೆ ಯಾವುದಾದ್ರು ಇದೆಯಾ ನೋಡವ? ಗಾರ್ಲಿಕ್ ಫೊಕೇಶಿಯಾ, ಕ್ರಾಯ್ಸೆಂಟಾ.
ನೋಡಿಲ್ಲಿ
Mama, what about that donut?
ಓಕೆ.
ಓಕೆ.
5 ಪೀಸಸ್ ತಗೋ, ನಾನು ಎರಡು ತಿಂತೀನಿ ಬೇಕಾರೆ. ಎಲ್ಲ ಖಾಲಿಯಾಗಿದೆ ಅಷ್ಟೇ, ನಮ್ಗೆ ವೆಜಿಟೇರಿಯನ್ ಇರೋದು. ಇವನಿಗೆ ಯಾವುದೋ ಒಂದು ಶಾಪ್ ನೋಡೋಕೆ ಇಷ್ಟ ಅಂತೆ, ಆ ಶಾಪಿಗೆ ಕರ್ಕೊಂಡು ಹೋಗ್ತಾರೆ.
Book shop, stationery shop. Watermelon juice next time ಕೊಡ್ತೀನಿ ನಡಿ, ಇವಾಗ ಬಸ್ ಹತ್ತು. ಹಿಂಗೆ ತುಂಬಾ ಲೇಟ್ ಆಯಿತು ಮನೆಗೆ ಹೋಗೋದಕ್ಕೆ. ನಾಳೆ ನ್ಯಾಷನಲ್ ಡೇ ಸೆಲೆಬ್ರೇಷನ್ಸ್ ಇದೆ, ಅದ್ರದ್ದು ವ್ಲಾಗ್ ಮಾಡ್ತೀನಿ. ಇವತ್ತಿಂದು ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ. Thanks for watching. Ashwin ಹುಡುಕ್ತಾ ಇದ್ದಿದ್ದು proper red and white shirts ಇಲ್ಲಿತ್ತು. ನಾವು ಎಸ್ಕಲೇಟ್ರಲ್ಲಿ ಬರ್ತಾ ನೋಡಿದ್ವಿ, ಆಲ್ರೆಡಿ ಶಾಪಿಂಗ್ ಆಗೋಯ್ತು. ಚೆನ್ನಾಗಿತ್ತಾ?
ಚೆನ್ನಾಗಿತ್ತಿದು,
ಹಾಂ.
ಸಖತ್ತಾಗಿದೆ ಇದು. ಹಿಡ್ಕೊರೋ ಅನಿಲ್ ಇದು.